ಎಲ್ಲರೂ ಓದ್ಕೊಂಡ್ ಬಂದಿರಲ್ಲ? ಹ್ಞೂನ್ರಿ ಮೇಡಮ್, ಹ್ಞೂನ್ರಿ ಮೇಡಮ್, ಹ್ಞೂನ್ರಿ ಮೇಡಮ್.
ಹ್ಞೂ ರೀ ಮೇಡಮ್.
ಇವಾಗ ನಾನು ರಿವಿಷನ್ ಮಾಡ್ತೇನೆ. Okay ma'am, okay ma'am, okay ma'am, Okay ma'am.
Okay ma'am.
Madam ಅವರೇ, ಹ್ಞೂ ಹೇಳುದ ಮೇಡಮ್ ಅವರೇ, ನಿಮಗೆ ಪ್ರಿನ್ಸಿಪಲ್ ಸರ್ ಕರೆಯತ್ತಾರ್ರಿ. ಹೌದಾ? ಆಯ್ತು, ಬರ್ತೀನಿ. ನೀವು ಹೋಗಿ, ನಾ ಬರ್ತೀನಿ. ಆಯ್ತು ಮೇಡಮ್ ಅವರೇ. ನೋಡ್ರಿ, ಯಾರು ಗಲಾಟೆ ಮಾಡಕ್ ಹೋಗ್ಬೇಡ್ರಿ, ಎಲ್ಲರೂ ಓದ್ಕೊಂಡು ಕೂತ್ಕೊಳ್ಳಿ. ಹಾ, ಇಲ್ಲ ಅಂದ್ರೆ ಪೂಜೆ ಬಾರವಲ್ಲೇ. ಹೇಳ್ರಿ ಮೇಡಮ್. ನೀನು ಎಲ್ರಿಗೂ ಕ್ವಶನ್ ಕೇಳ. ಹಾ, ಹ್ಞೂ ರೀ ಮೇಡಮ್. ಎ ಗ್ರೂಪ್ ಮತ್ತು ಬಿ ಗ್ರೂಪ್ ಎರಡು ಮಾಡಿಸಿ ಇಬ್ರಿಗೂ ಕ್ವಶನ್ ಕೇಳ. ಆಮೇಲೆ ಯಾರು ಉತ್ತರ ಕರೆಕ್ಟ್ ಹೇಳ್ತಾರೋ ಅವ್ರಿಗೆ ಒನ್ ಪಾಯಿಂಟ್. ಇವಾಗ ಎ ಗ್ರೂಪ್ ಅವ್ರು ಏನಾರ ಕರೆಕ್ಟ್ ಉತ್ತರ ಹೇಳಿದ್ರಂದ್ರೆ ಅವ್ರಿಗೆ ಒನ್ ಪಾಯಿಂಟ್. ಆಮೇಲೆ ಕೊನೆಗೆ ನೀನು ಯಾರು ಗೆದ್ರು ಅಂತ ನೀನೇ ಡಿಸೈಡ್ ಮಾಡ್ಕೊ. ಆಯ್ತು ರೀ ಮೇಡಮ್ ಅವರ. ಆಮೇಲೆ ಯಾರು ಗಲಾಟೆ ಮಾಡ್ಲಾರ ನೋಡ್ಕೊ. ಹಾ, ಹ್ಞೂ ರೀ ಮೇಡಮ್. ಇವಾಗ ನಿನ್ನ ಗ್ರೂಪ್ ಮಾಡ್ತೀನಿ. ಹಾ, ಇವಾಗ ನೀವೆಲ್ಲ ಎಷ್ಟು ಜನ ಅದೀರಿ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಈಗ ರಾಜು, ತಮಣಿ ಮತ್ತು ಅನಿಲ, ನೀವು ಮೂರು ಜನ ಒಂದು ಗ್ರೂಪ್, ಅಂದ್ರೆ ಬಿ ಗ್ರೂಪ್. ಆಯ್ತು. ಮತ್ತು ವಿಜಯ್, ರೀತಾ ಮತ್ತು ಮಂಜು ಒಂದು ಗ್ರೂಪ್, ಅಂದ್ರೆ ಎ ಗ್ರೂಪ್. ಇವಾಗ ನಾನು ಕ್ವಿಸ್ ಕೇಳ್ತೀನಿ. ಹಾ, ಆಯ್ತು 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 ಆಯ್ತು.
ನೀವು ನಾ ಕೇಳೋ ಪ್ರಶ್ನೆ ಒಳಗಡೆ ಉತ್ತರ ಹೇಳಕ್ಕೆ ಪ್ರಯತ್ನ ಪಡ್ತೀರಿ? ಹಾಗಂದ್ರೆ ಬರ್ರಿ, ಯಾಕೆ ತಡ? ನಾನು ಇಲ್ಲಿ ಮಕ್ಳಿಗೆ ಕೇಳ್ತೀನಿ, ನೀವು ಅಲ್ಲೇ ಉತ್ತರ ಹೇಳಕ್ಕೆ ಪ್ರಯತ್ನ ಪಡ್ರಿ. ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಒಳಗಡೆ ಹಾಕ್ರಿ.
First A group, Vijay.
ಸರಿ, ಕೇಳು.
ಒಂದು ಮನುಷ್ಯನ ಬಾಡಿ ಒಳಗೆ ಎಷ್ಟು ರಕ್ತ ಇರ್ತೈತಿ? ಈ ವಿಜಯ್ ಹೇಳೋಲಿ. ಊರ್ ಮಂಗ್ಯ ಅವನ್ ತಲ್ಯಾಗ ಶಾಣ್ ತುಂಬ್ಕೊಂಡೇನ. ಮಂಜು, ನೀ ಸುಮ್ ಕೂತ್ಕೊ, ಅವ್ನು ಹೇಳ್ತಾನ.
Five point five litres.
ಹಂಗಂದ್ರೆ ಎ ಗ್ರೂಪಿಗೆ one point. Next B group ಒಳಗೆ ರಾಜು. ಹ್ಮ್ ಕೇಳಮ್ಮ ತಾಯಿ, ಒಂದು ಸ್ಕೆಲಿಟನ್ ಬಾಡಿ ಒಳಗೆ ಎಷ್ಟು ಮೂಳೆಗಳಿರ್ತವೆ? Two hundred six, correct. ಬಿಗೂ one point. A ಗ್ರೂಪಿಂದ ಮಂಜು. ಕೇಳಿ ಕೇಳಿ ನೀ ಎಲ್ಲ ಗೊತ್ತಾ? ಟಿವಿ ಕಂಡು ಹಿಡ್ದವ್ರು ಯಾರು? ಏ, ಭಾಳ ಈಸಿ, ಜಾನ್ ಬಿಯಾರ್ಡ್. ಕರೆಕ್ಟ್. ಎಗೆ ಟೂ ಪಾಯಿಂಟ್ಸ್. ಅನಿಲ್, ಕೇಳು. ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಸಿಕ್ಕ ಮೊದಲನೆಯ ವ್ಯಕ್ತಿ ಯಾರು? ಡಾಕ್ಟರ್ ರಾಜ್ಕುಮಾರ್. ಸರಿ ಉತ್ತರ. ಬಿಗೂ ಟೂ ಪಾಯಿಂಟ್ಸ್. ನೆಕ್ಸ್ಟ್ ರೀಟಾ, ಕೇಳು. ಈ ಸರ್ಕಲ್ಸ್ನಾಗ ಸಿಗ್ನಲ್ ಹಾಕಿರ್ತಾರಲ್ಲ, ಅದ್ರಾಗ ನಮ್ಗೆ ಕೆಂಪು ಬಣ್ಣ ಏನ್ ಹೇಳ್ತೈತಿ? ಹೇಳಿ. ಸ್ಟಾಪ್. ಕರೆಕ್ಟ್. ಎಗೆ ತ್ರೀ ಪಾಯಿಂಟ್ಸ್. ನೆಕ್ಸ್ಟ್ ತಮ್ಮಣ್ಣಿ. ಅದೊಂದು ಪ್ರಾಣಿ, ಅದು ಜಂಗಲ್ನಾಗ ಇರ್ತೈತಿ. ಅದು ಊಟ ಇಲ್ದಂಗೆ ಒಂದು ವರ್ಷ ಬದುಕ್ಬೋದು. ಅದು ಯಾವ ಪ್ರಾಣಿ? ಪೈಥಾನ್. ಕರೆಕ್ಟ್. ಬಿಗೆ ಮೂರು ಪಾಯಿಂಟ್ಸ್. ನೆಕ್ಸ್ಟ್ ಮತ್ತೆ ಎ ಗ್ರೂಪಿಂದ ಮಂಜು. ಕೇಳ ಕೇಳ, ನಾ ಕ್ಯಾಪ್ಟನ್ ಅದೀನಿ ಕ್ವಶನ್ಸ್ ಹೇಳೋದ್ರೊಳಗ ಮತ್ತು ಆ ಕ್ವಶನಿಗೆ ಆನ್ಸರ್ ಹೇಳೋದ್ರೊಳಗ. ಈ ಇಡೀ ವರ್ಲ್ಡ್ನಾಗೆ ಟಾಲೆಸ್ಟ್ ಬಿಲ್ಡಿಂಗ್ ಯಾವುದು? ದುಬೈ. ತಪ್ಪು, ಅದು ಬುರ್ಜ್ ಖಲೀಫಾ ಇನ್ ದುಬೈ. ಇವಾಗ ಏನಾದ್ರು ಬಿ ಸೆಕ್ಷನ್ ಸರಿಯಾದ ಉತ್ತರ ಹೇಳಿದ್ರೆ ಬಿ ಗ್ರೂಪ್ ಗೆದ್ದಂಗೆ. ಅಲ್ಲಿಂದ ರಾಜು. ಟೆಲಿಫೋನ್ನ ಕಂಡು ಹಿಡಿದವ್ರು ಯಾರು? ಗ್ರಹಾಂ ಬೆಲ್. ಕರೆಕ್ಟ್ ಉತ್ತರ. ಈಗ ಬಿ ಗ್ರೂಪ್ ಗೆದ್ದೈತಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.